News18 digital ಕಾಂಟೆಂಟ್ಗೆ ಸ್ವಾಗತ. ನಾನು ದಿನೇಶ್ ದೊಡ್ಡಮನೆ. ಅಂದ ಹಾಗೆ ಜಗತ್ತಿನ ಯಾವುದೇ ಒಬ್ಬ ಕ್ರೀಡಾಪಟುವಿಗೆ ಕೂಡ ತಮ್ಮ ಅಮೂಲ್ಯವಾದ ಒಂದು ಸಂದರ್ಭ ಯಾವುದಪ್ಪ ಅಂತಂದ್ರೆ ಅದು ಒಲಿಂಪಿಕ್ಸ್ನಲ್ಲಿ ತಾನು ಭಾಗವಹಿಸಬೇಕು ಅನ್ನೋಂಥದ್ದು. ಮಾತ್ರವಲ್ಲ, ಒಲಿಂಪಿಕ್ಸ್ನಲ್ಲಿ ಯಾವ ಒಂದಾದ್ರೂ ಪದಕವನ್ನ ಗಳಿಸಬೇಕು ಅನ್ನೋದು ಪ್ರತಿಯೊಬ್ಬ ಕ್ರೀಡಾಪಟುವಿನ ಹಂಬಲ ಕೂಡ ಆಗಿರುತ್ತೆ. ಒಂದು ವೇಳೆ ಆ ಒಲಿಂಪಿಕ್ಸ್ನಲ್ಲಿ ಪದಕವನ್ನ ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲ ಅಂತಂದ್ರೂ ಕೂಡ ಕೊನೆ ಪಕ್ಷ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಬೇಕು ಅನ್ನುವಂಥದ್ದು ಕ್ರೀಡಾಪಟುವಿನ ಮಹಾದೊಡ್ಡ ಬಯಕೆ ಆಗಿರುತ್ತೆ. ಈ ನಡುವೆ ಭಾರತೀಯ ಕ್ರೀಡಾಪಟುಗಳಿಗೆ ಒಂದು ಸಂತಸದ ಸುದ್ದಿ ಕೂಡ ಬಂದಿದೆ. ವಿಶೇಷವಾಗಿ ಭಾರತೀಯ cricket ಅಭಿಮಾನಿಗಳಿಗೆ ಸಂತಸದ ಸುದ್ದಿ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಬರೋಬ್ಬರಿ 128 ವರ್ಷಗಳ ಬಳಿಕ ಒಲಿಂಪಿಕ್ಸ್ ನಲ್ಲಿ cricket ಅನ್ನ ಮತ್ತೆ ಮರು ಸೇರ್ಪಡೆ ಮಾಡಲಿಕ್ಕೆ ಅಂತಾರಾಷ್ಟ್ರೀಯ ಒಲಿಂಪಿಕ್ಸ್ ಸಮಿತಿ ನಿರ್ಧಾರವನ್ನ ಕೈಗೊಂಡಿದೆ. ಹಾಗಿದ್ರೆ ಈ ಒಂದು ಒಲಿಂಪಿಕ್ಸ್ ನಲ್ಲಿ ಎಷ್ಟು ತಂಡಗಳು ಭಾಗವಹಿಸಲಿಕ್ಕೆ ಅವಕಾಶ ಇದೆ ಹಾಗೂ ಯಾವ ಯಾವ ರೀತಿಯಾಗಿ ತಂಡಗಳನ್ನ ಆಯ್ಕೆ ಕೂಡ ಮಾಡ್ಕೋತಾರೆ ಅನ್ನೋದನ್ನ ಕಂಪ್ಲೀಟ್ ಅಂತ ವರದಿಯನ್ನ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. 1900ನೇ ಇಸ್ವಿಯಲ್ಲಿ cricket ಅನ್ನ ಒಲಿಂಪಿಕ್ಸ್ ನಲ್ಲಿ ಸೇರಿಸಿಕೊಳ್ಳಲಾಗುತ್ತೆ. 14 ದೇಶಗಳ ಪೈಕಿ ಕೇವಲ 4 ದೇಶದ ತಂಡಗಳು ಮಾತ್ರ ಒಲಿಂಪಿಕ್ಸ್ ನ cricket ಪಂದ್ಯಾವಳಿಯಲ್ಲಿ ಸೇರ್ಪಡೆಗೊಂಡಿರ್ತವೆ. ಅದಾದ ಬಳಿಕ cricket ಅನ್ನ ಒಲಿಂಪಿಕ್ಸ್ ನ ತೆಗೆದುಹಾಕಲಾಗುತ್ತೆ. ಸದ್ಯ olympics ಬರೋಬ್ಬರಿ 124 ವರ್ಷಗಳನ್ನ ಕಂಪ್ಲೀಟ್ ಮಾಡಿದೆ. ಆದ್ರೂ ಕೂಡ ಯಾವುದೇ ತಂಡಗಳು cricket ಗೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಆದ್ರೆ olympics ಅಂತಾರಾಷ್ಟ್ರೀಯ ಸಮಿತಿ ಏನಿದೆ, ಆ ಒಂದು ಸಮಿತಿ ಮುಂಬರುವ ಅಂದ್ರೆ 2028ನೇ ಇಸ್ವಿಯಲ್ಲಿ ಲಾಸ್ ಏಂಜಲಸ್ ನಲ್ಲಿ ನಡೆಯುವಂತಹ olympics ಕ್ರೀಡಾಕೂಟದಲ್ಲಿ cricket ಗೆ ಕೂಡ ಅವಕಾಶ ನೀಡ್ತೇವೆ ಅಂತ ಹೇಳಿ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಹಾಗಿದ್ರೆ ಎಷ್ಟು ತಂಡಗಳಿಗೆ ಅವಕಾಶವನ್ನ ಕೊಡ್ತಾರೆ ಅಂತ ನೋಡ್ತಾ ಹೋಗೋದಾದ್ರೆ 6 ತಂಡಗಳಿಗೆ ಅವಕಾಶವನ್ನ ಕೊಡ್ತೇವೆ. ಪುರುಷರಿಗೆ 6 ತಂಡಗಳಿಗೆ ಮತ್ತೆ ಮಹಿಳಾ ವಿಭಾಗಕ್ಕೂ ಕೂಡ 6 ತಂಡಗಳಿಗೆ ಅವಕಾಶವನ್ನ ಕೊಡ್ತೇವೆ. ಮತ್ತು ಪ್ರತಿ ತಂಡದ ಸದಸ್ಯರು ಅಂದ್ರೆ ಒಂದು ತಂಡದಲ್ಲಿ 15 ಜನ ಸದಸ್ಯರು ಭಾಗವಹಿಸಬಹುದು ಅಂತ ಹೇಳಿ olympics ಅಂತಾರಾಷ್ಟ್ರೀಯ ಸಮಿತಿ ಏನಿದೆ ಅದು ಒಂದು ನಿರ್ಧಾರವನ್ನ ಕೈಗೊಂಡಿದೆ. ಒಟ್ಟಾರೆಯಾಗಿ 90 ಜನ cricket ಆಟಗಾರರು ಈ ಒಂದು olympics ಗೇಮ್ ನಲ್ಲಿ ಪಾರ್ಟಿಸಿಪೇಟ್ ಮಾಡಬಹುದಾಗಿದೆ. ಮಹಿಳಾ ವಿಭಾಗದಲ್ಲಿ ಕೂಡ 90 ಜನ ಮಹಿಳಾ ಸದಸ್ಯರು ಈ ಒಂದು olympics ನಲ್ಲಿ ಪಾರ್ಟಿಸಿಪೇಟ್ ಮಾಡಬಹುದಾಗಿದೆ. 1900ನೇ ಇಸ್ವಿಯಲ್ಲಿ ನಡೆದಂತಹ olympics ಗೇಮ್ ನಲ್ಲಿ ಯಾವೆಲ್ಲ ದೇಶಗಳು ಭಾಗವಹಿಸಿದ್ವು ಅಂತ ನೋಡೋದಾದ್ರೆ ಇದರಲ್ಲಿ ನೆದರ್ಲ್ಯಾಂಡ್, ಬೆಲ್ಜಿಯಂ, ಫ್ರಾನ್ಸ್ ಮತ್ತು ಗ್ರೇಟ್ ಬ್ರಿಟನ್ ತಂಡಗಳು ಭಾಗವಹಿಸಿದ್ವು. ಹಾಗಿದ್ರೆ ಮುಂದಿನ ವರ್ಷ ಅಂದ್ರೆ 2028ರಲ್ಲಿ ನಡೆಯುವಂತಹ ಒಂದು ಟೂರ್ನಿಯಲ್ಲಿ ಯಾವ ಮಾದರಿಯಲ್ಲಿ ಇರುತ್ತಪ್ಪ ಅಂತ ನೋಡೋದಾದ್ರೆ ಇದು T20 ಮಾದರಿಯಲ್ಲಿ ಇರುತ್ತೆ ಅಂತ ಹೇಳಿ ಅಂತಾರಾಷ್ಟ್ರೀಯ ಸಮಿತಿ ಈಗಾಗಲೇ ಸ್ಪಷ್ಟವಾಗಿ ಹೇಳಿದೆ. ಹಾಗೆ ಯಾವ ರೀತಿಯಾಗಿ ಈ ಒಂದು ತಂಡಗಳನ್ನು ಆಯ್ಕೆ ಮಾಡೋದು ಅಂತ ನೋಡ್ತಾ ಇದ್ರೆ ಅದು ಅಂತಾರಾಷ್ಟ್ರೀಯ cricket ರ್ಯಾಂಕಿಂಗ್ ನಲ್ಲಿ ಟಾಪ್ 6 ನಲ್ಲಿ ಯಾವ ತಂಡಗಳಿರುತ್ತೆ ಆ ತಂಡಗಳಿಗೆ ಅವಕಾಶವನ್ನ ನೀಡಲಾಗುತ್ತೆ ಅಂತ ಹೇಳಿ ಈಗಾಗಲೇ ಅಂತಾರಾಷ್ಟ್ರೀಯ ಸಮಿತಿ ಸ್ಪಷ್ಟವಾಗಿ ಈ ವಿಚಾರವನ್ನ ತಿಳಿಸಿದೆ. ಇನ್ನು ಒಲಿಂಪಿಕ್ಸ್ ನಲ್ಲಿ cricket ಅನ್ನ ಸೇರಿಸೋದ್ರಿಂದ ಭಾರತೀಯ ಅಭಿಮಾನಿಗಳಿಗೆ ಯಾಕಪ್ಪ ಖುಷಿ ಆಗ್ತಾ ಇದೆ ಅಂತ ಹೇಳೋದಾದ್ರೆ, ಕಳೆದ ವರ್ಷ ಅಂದ್ರೆ 2024ರಲ್ಲಿ ನಡೆದಂತಹ olympics ಗೇಮ್ ನಲ್ಲಿ ಭಾರತ ಗಳಿಸಿದ್ದು ಕೇವಲ 6 ಪದಕಗಳನ್ನ ಮಾತ್ರ, ಅದು ಕೂಡ ಒಂದು ಸಿಲ್ವರ್ ಮತ್ತು 5 ಕಂಚಿನ ಪದಕಗಳನ್ನ ಮಾತ್ರ. ಹಾಗಾಗಿ cricket ಅನ್ನ ಸೇರಿಸೋದ್ರಿಂದ ಭಾರತ ಖಂಡಿತವಾಗಿಯೂ ಕೂಡ ಇನ್ನೊಂದು ಪದಕವನ್ನ ಗೆಲ್ಲಬಹುದು. ಅದು ಕೂಡ ಸದ್ಯ 2024ರಲ್ಲಿ ಯಾವುದೇ ಚಿನ್ನದ ಪದಕವನ್ನ ಗೆದ್ದಿರಲಿಲ್ಲ. ಹಾಗಾಗಿ ಮುಂದಿನ ವರ್ಷ ನಡೆಯುವಂತಹ 2028ರಲ್ಲಿ ನಡೆಯುವಂತಹ ಲಾಸ್ ಏಂಜಲಸ್ನಲ್ಲಿ ನಡೆಯುವಂತಹ ಒಲಿಂಪಿಕ್ಸ್ನಲ್ಲಿ ಖಂಡಿತವಾಗಲೂ ಒಂದಾದ್ರೂ ಚಿನ್ನವನ್ನ ಗೆಲ್ಲುತ್ತೆ ಅನ್ನುವಂತಹ ಭರವಸೆನ ಇಟ್ಕೋಬಹುದು ಅನ್ನೋದು ಒಂದು ಆಶಾವಾದಕ್ಕೆ ಕಾರಣವಾಗಿದೆ ಅಂತ ಹೇಳ್ಬೋದು. cricket ಅನ್ನ ಒಲಿಂಪಿಕ್ಸ್ ನಲ್ಲಿ ಸೇರೋದ್ರಿಂದ ಯಾಕೆ ಭಾರತವೇ ಗೆಲ್ಲುತ್ತೆ ಫೇವರೇಟ್ ಅಂತ ನೋಡೋದಾದ್ರೆ, ಭಾರತ ಸದ್ಯ ಅತ್ಯಂತ ಬಲಿಷ್ಠ ತಂಡವಾಗಿದೆ. ನಾವು ಇತ್ತೀಚೆಗೆ ನಡೆದಂತಹ T20 world cup ಅನ್ನ ಗೆದ್ಕೊಂಡು ಬಂದಿರುವಂತಹ ತಂಡವಾಗಿದೆ. ಮಾತ್ರವಲ್ಲ, ಇತ್ತೀಚೆಗೆ ಮುಕ್ತಾಯವಾದಂತಹ ICC champions ಟ್ರೋಫಿಯನ್ನು ಕೂಡ ಭಾರತವೇ ಗೆದ್ದಿದೆ. ಹಾಗಾಗಿ ಮುಂಬರುವ 2028ರಲ್ಲಿ ನಡೆಯುವಂತಹ ಒಲಿಂಪಿಕ್ಸ್ ನಲ್ಲಿ cricket ನಡೆದ್ರೆ ಅದರಲ್ಲಿ ಖಂಡಿತವಾಗ್ಲೂ ಭಾರತಕ್ಕೆ ಇನ್ನೊಂದು ಕಪ್ ಬರುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತಾನೆ ಹೇಳ್ಬೋದಾಗಿದೆ. ಇನ್ನು ಅಂತಾರಾಷ್ಟ್ರೀಯ ಒಲಿಂಪಿಕ್ಸ್ ಸಮಿತಿಯ ಅಧ್ಯಕ್ಷರೇ ಖುದ್ದು ವಿರಾಟ್ ಕೊಹ್ಲಿ ಅವರ ಬಗ್ಗೆ ಮಾತನಾಡಿದ್ದು, ವಿರಾಟ್ ಕೊಹ್ಲಿಗೆ ಇರುವಂತಹ ಜನಪ್ರಿಯತೆಯ ಕಾರಣಕ್ಕಾಗಿಯೇ ಒಲಿಂಪಿಕ್ಸ್ ನಲ್ಲಿ cricket ಅನ್ನ ಸೇರಿಸಿಕೊಳ್ಳಲಾಗ್ತಾ ಇದೆ ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ. ಈ ಎಲ್ಲಾ ಅಂಶಗಳನ್ನ ಗಮನಿಸ್ತಾ ಹೋದ್ರೆ ಭಾರತಕ್ಕೆ ಒಂದು ರೀತಿಯಾದಂತಹ ಖುಷಿಯ ವಿಚಾರ ಅಂತಾನೆ ಹೇಳ್ಬೋದಾಗಿದೆ.